ಶ್ರೀ ವಿಷ್ಣು ರೂಪಾಯ ನಮಃ ಶಿವಾಯ. ಧ್ಯಾನವನ್ನ ಮಾಡುವಾಗ ಅಥವಾ ದೇವರ ಪೂಜೆಯನ್ನ ಮಾಡುವಾಗ ನಮ್ಮ ತಲೆಯಲ್ಲಿ ಬೇಡದಿರುವ ಯೋಚನೆಗಳು ಓಡಾಡ್ತಾ ಇರುತ್ತೆ. ನಮ್ಮ ಮನಸ್ಸು ನಮ್ಮ ಹಿಡಿತದಲ್ಲಿ ಇರೋಲ್ಲ ಅಂತ ನಾವು ಬಹಳಷ್ಟು ಬಾರಿ ಹೇಳಿರ್ತೀವಿ. ಆದ್ರೆ ಯಾಕೆ ಹೀಗೆಲ್ಲ ಆಗುತ್ತೆ, ಇದನ್ನ ಸರಿ ಮಾಡ್ಕೊಳ್ಳೋದಾದ್ರೂ ಹೇಗೆ ಅನ್ನೋದನ್ನ ಇವತ್ತು ತಿಳ್ಕೊಳ್ಳೋಣ. ನಾವ್ಯಾರು ಮಹಾತ್ಮರೋ ಅಥವಾ ಕಾರಣ ಜನ್ಮರೋ ಅಲ್ಲ. ನಮ್ಮ ದಿನಚರಿ, ಜೀವನ, ಆಟ ಪಾಠ, ಶಾಲಾ ಕಾಲೇಜುಗಳು ಹೀಗೆ ಬೇರೆ ಬೇರೆ ಅಧ್ಯಾಯಗಳನ್ನ ದಾಟಿ ಆಧ್ಯಾತ್ಮದೆಡೆಗೆ ತಿರುಗಿದಾಗ ಈ ಥರ ಆಗೋದು ಸಹಜನೇ. ಹಾಗಂತ ಪೂಜೆನೇ ಮಾಡೋದು ನಿಲ್ಸೋಕ್ಕಾಗತ್ತಾ? ಇದನ್ನ ಸರಿ ಮಾಡ್ಕೊಳ್ಳೋಕೆ ಅಂತ ಮೂರು ದಾರಿಗಳಿವೆ. ಮೊದಲನೇದಾಗಿ ಸಾತ್ವಿಕ ಆಹಾರ. ನಾವು ತಿನ್ನೋ ಅನ್ನ ಜೀರ್ಣ ಆಗಿ ಸ್ವಲ್ಪ ದಿನಗಳ ತರುವಾಯ ನಮ್ಮ ಮನಸ್ಸಾಗಿ ಮಾರ್ಪಡುತ್ತಂತೆ. ಇದು ಸೈನ್ಸಲ್ಲಿ ಇಲ್ಲ, ಆದ್ರೆ ನಮ್ಮ ಋಷಿಮುನಿಗಳು ಹೇಳಿದ್ದಾರೆ. ಹಾಗಾಗಿ ನಾವು ತಿನ್ನೋ ಆಹಾರ ಯಾವುದು ಅನ್ನೋದು ಬಹುಮುಖ್ಯ ಆಗತ್ತೆ. ಒಂದು ಉದಾಹರಣೆಯ ಮೂಲಕ ಇದನ್ನ ಅರ್ಥ ಮಾಡ್ಕೊಳ್ಳೋಣ. ಎಕ್ಸ್ ಮತ್ತು ವೈ ಅನ್ನೋ ಇಬ್ರು ಹುಡುಗರಿರ್ತಾರೆ. ಎಕ್ಸ್ ತುಂಬಾನೇ ಒಳ್ಳೆ ಮನುಷ್ಯ, ಯಾವಾಗ್ಲೂ ಒಳ್ಳೆಯ ಚಿಂತನೆಗಳನ್ನ ಮಾಡ್ತಾ ಇರ್ತಾನೆ. ಹಾಗೆ ಒಳ್ಳೆಯ ಆಹಾರವನ್ನ ಸೇವಿಸ್ತಾ ಒಳ್ಳೆಯದನ್ನೇ ಮಾತನಾಡ್ತಾ ಇರುವಂತಹ ವ್ಯಕ್ತಿ. ಆದ್ರೆ ವೈ ಬಹಳ ಕ್ರೂರಿಯಾಗಿರ್ತಾನೆ. ಬೇರೆಯವರ ಬಗ್ಗೆ ಕೆಟ್ಟದಾಗಿ ಮಾತನಾಡ್ತಾ ಕೆಟ್ಟ ಕೆಟ್ಟ ಆಲೋಚನೆಗಳನ್ನೇ ಮಾಡ್ತಾ ಇರ್ತಾನೆ. ಈಗ ವೈ ಎಕ್ಸ್ಗೆ ಪ್ರತಿನಿತ್ಯ ತನ್ನ ಕೈಯಾರೆ ಮಾಡಿರುವಂತಹ ಅಡಿಗೆಯನ್ನ ಕೊಡ್ತಾ ಬಂದ್ರೆ ಆಗ ಕಾಲಕ್ರಮೇಣ ಎಕ್ಸ್ ಅನ್ನುವಂತಹ ಹುಡುಗ ಕೂಡ ವೈನ ಹಾಗೆ ಕ್ರೂರತ್ವವನ್ನ ಬೆಳೆಸ್ಕೊಳ್ತಾನೆ. ಇದರಿಂದಾಗಿಯೇ ಕೆಲವರು ಹೊರಗಿನ ಆಹಾರವನ್ನ ಸೇವಿಸ್ಲಿಕ್ಕೆ ಹಿಂಜರಿತಾರೆ. ಎಲ್ಲ ಕೈರುಚಿಯು ತಾಯಿಯ ಕೈರುಚಿಯಾಗಿರೋದಿಲ್ಲ ಅಲ್ವಾ? ತಾಯಿ ಕೇವಲ ಅಡಿಗೆಯನ್ನ ಮಾಡೋದಿಲ್ಲ, ಆಕೆ ಆ ಅಡಿಗೆಯಲ್ಲಿ ತನ್ನ ಪ್ರೀತಿಯನ್ನ ಬೆರೆಸಿರ್ತಾಳೆ. ಹಾಗೆ ಇದನ್ನ ತಿಂದು ನನ್ನ ಮಕ್ಕಳು ಮನೆಯವರು ಸಂತೃಪ್ತರಾಗಲಿ ಅಂತ ಒಳ್ಳೆ ಚಿಂತನೆಯನ್ನ ಮಾಡ್ತಾ ಆ ನಾರಾಯಣನನ್ನ ನೆನೆಯುತ್ತಾ ಅಡಿಗೆ ಮಾಡ್ತಾಳಂತೆ. ಹಾಗಾಗಿಯೇ ತಾಯಿಯ ಕೈರುಚಿ ಅಷ್ಟು ಮೇಲಾಗಿ ಇರತ್ತೆ. ಇನ್ನು ಎರಡನೆಯದು ಸತ್ಸಂಗ. ನಾವು ಎಂಥವರ ಸಾಂಗತ್ಯ ಬೆಳೆಸ್ತೀವಿ ಅನ್ನೋದು ಕೂಡ ಇಲ್ಲಿ ಬಹಳ ಮುಖ್ಯವಾಗತ್ತೆ. ನೀವು ನಿಮ್ಮ ಗೆಳೆಯರೊಡನೆ ಸಹಜವಾಗಿಯೇ ಮಾತನಾಡ್ತಾ ಕುಳಿತುಕೊಳ್ಳಿ. ಯಾರಾದರೂ ಕೆಟ್ಟದಾಗಿ ಮಾತನಾಡ್ಲಿಕ್ಕೆ ಶುರು ಮಾಡಿದ್ರೆ ಅಥವಾ ಮತ್ತೊಬ್ಬರ ಬಗ್ಗೆ ಕೆಟ್ಟ ವಿಚಾರಗಳನ್ನ ತಮ್ಮೊಂದಿಗೆ ಹಂಚ್ಕೊಳ್ಳಿಕ್ಕೆ ಅಂತ ಶುರು ಮಾಡಿದಾಗ ನೀವು ಆಧ್ಯಾತ್ಮದ ಬಗ್ಗೆ ಮಾತನಾಡ್ಲಿಕ್ಕೆ ಶುರು ಮಾಡಿ. ಆಗ ಮೊದಲನೇ ದಿನ ಕೇಳ್ತಾರೆ, ಎರಡನೇ ದಿನ ಹೋಗ್ಲಿ ಅಂತ ಸಹಿಸ್ಕೊಳ್ತಾರೆ. ಆದ್ರೆ ಮೂರನೇ ದಿನ ನಿಮ್ಮಿಂದ, ನಿಮ್ಮ ಜೀವನದಿಂದ ಬಹುದೂರಕ್ಕೆ ಸಾಗಿರ್ತಾರೆ. ಇನ್ನೂ ಕೆಲವರು ನಿಮ್ಮ ಆಧ್ಯಾತ್ಮದ ಚಿಂತನೆಗಳನ್ನ ಮೆಚ್ಚಿ ನಿಮ್ಮ ಹಾಗೆ ಬದಲಾಗಲಿಕ್ಕೆ ಅಂತ ಪ್ರಯತ್ನಿಸ್ತಾ ನಿಮ್ಮ ಜೊತೆ ಕೂತು ಮಾತನಾಡಲಿಕ್ಕೆ ಪ್ರಾರಂಭಿಸ್ತಾರೆ. ಇವತ್ತು ನೀವು ಹೇಳಿರುವಂತಹ ವಿಚಾರವನ್ನ ಅವರು ಇನ್ನಷ್ಟು ಹೆಚ್ಚಾಗಿ ಆಳವಾಗಿ ತಿಳಿದುಕೊಂಡು ಮತ್ತೆ ನಿಮ್ಮೊಂದಿಗೆ ಮರುದಿನ ಬಂದು ಚರ್ಚಿಸ್ಲಿಕ್ಕೆ ಇಷ್ಟಪಡ್ತಾ ಇರ್ತಾರೆ. ಅಂಥವರ ಸಾಂಗತ್ಯವನ್ನ ಮಾಡಿ ನಿಮ್ಮ ಜ್ಞಾನ ಹೆಚ್ಚೋದ್ರ ಜೊತೆಗೆ ಇನ್ನೊಬ್ಬರಿಗೆ ಹಂಚಿದ ಪುಣ್ಯ ಕೂಡ ನಿಮಗೆ ಸಿಗುತ್ತೆ. ಇನ್ನು ಮೂರನೆಯದು ಸಾಹಿತ್ಯ. ಒಂದೊಳ್ಳೆ ಸಾಹಿತ್ಯ ಉಳ್ಳಂತಹ ಪುಸ್ತಕವನ್ನ ಓದೋದು ಅಥವಾ ಮಹಾತ್ಮರ ಪುಣ್ಯ ಕಥೆಗಳನ್ನ ನೋಡೋದು ಬಹುಮುಖ್ಯವಾಗತ್ತೆ. ಈಗಿನ ದಿನಮಾನಗಳಲ್ಲಿ ಎಲ್ಲವೂ ಕೂಡ ನಮ್ಮ ಜಂಗಮವಾಣಿಯಲ್ಲಿಯೇ ಅಡಗಿ ಕೂತಿರುತ್ತೆ. ಆದರೆ ನಾವದನ್ನ ಹುಡುಕಬೇಕು ಅಷ್ಟೆ. ಭಕ್ತ ಕುಂಬಾರ, ಭಕ್ತ ಮಾರ್ಕಂಡೇಯ, ಸತಿ ಸಕ್ಕುಬಾಯಿಯಂತಹ ಅದೆಷ್ಟೋ ಆಧ್ಯಾತ್ಮ ಚಿಂತನೆಯುಳ್ಳಂತಹ ಸಿನಿಮಾಗಳು ಬಂದಿವೆ. ಅವುಗಳನ್ನ ನೋಡೋದ್ರಿಂದ ನಮ್ಮಲ್ಲಿ ಕೂಡ ಭಕ್ತಿ ಹೆಚ್ಚಾಗುತ್ತೆ ಅಂತ ಹೇಳ್ಬೋದು. ಹೀಗೆ ಸಾತ್ವಿಕ ಆಹಾರ, ಸತ್ಸಂಗ, ಸಾಹಿತ್ಯ ಇವುಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡ್ರೆ ಯಾವ ಕೆಟ್ಟ ಆಲೋಚನೆಗಳು ಬಾರದೆ ನಮ್ಮ ಮನಸ್ಸು ನಮ್ಮ ಹಿಡಿತದಲ್ಲಿಯೇ ಇರುತ್ತೆ. ಧನ್ಯವಾದಗಳು.